ಸುಂದರ ಮನಸ್ಸುಗಳಿಗೆಲ್ಲ ನಮಸ್ಕಾರ. ಬಂಧುಗಳೇ, ಬದುಕು ಹೂವಿನ ಹಾಸುಗೆಯಲ್ಲ, ಕಲ್ಲು ಮುಳ್ಳುಗಳ ದಾರಿ. ತಾನು ಸಾಧಕನಾಗಬೇಕು ಅಂತ ಬಯಸಿದವರೆಲ್ಲ ಈ ದಾರಿಯನ್ನು ಸವೆಸಲೇಬೇಕು. ಅಂತಹ ಎಷ್ಟು ಸಾಧಕರಿಗೆ ಜನ್ಮ ಕೊಟ್ಟಿದ್ದಾಳೆ ಈ ತಾಯಿ ಭಾರತಿ. ಅಂತಹ ಮೇರು ಸಾಧಕರ ಬದುಕನ್ನೇ ಆದರ್ಶವಾಗಿಟ್ಟುಕೊಂಡು ಈ ನೆಲದ ಹುಡುಗನೊಬ್ಬ ಬಾನೆತ್ತರಕ್ಕೆ ಬೆಳೆದು ನಿಂತದ್ದು ಇವತ್ತು ಇತಿಹಾಸ. ಆ ಹುಡುಗನ ಹೆಸರು ಜನಾರ್ದನಾಚಾರ್ಯ. ಹೌದು, ಕಡು ಬಡತನದ ನಡುವೆ ಬದುಕು ಕಟ್ಟಿಕೊಳ್ಳಬೇಕು ಅನ್ನೋ ಕಾರಣಕ್ಕೆ ಮಾಡಿದ ಸಾಹಸಗಳೆಷ್ಟು. ಅಲ್ಲೆಲ್ಲೋ ಮರಗೆಲಸ ಮಾಡಿ, ಇನ್ನೆಲ್ಲೋ ಬೀದಿ ಬದಿ ವ್ಯಾಪಾರ ಮಾಡಿ, ಅದರಲ್ಲೂ ಕೈ ಸುಟ್ಟುಕೊಂಡು, ಇಲ್ಲ ದೇವರಿದ್ದಾರೆ ಬದುಕು ಕೊಡ್ತಾರೆ ಅನ್ನೋ ಒಂದೇ ಒಂದು ಭರವಸೆಯೊಂದಿಗೆ ತನ್ನ ಸಾಧನೆಯ ಹಾದಿಯನ್ನು ಕ್ರಮಿಸಿಯೇ ಬಿಟ್ಟ ಹುಡುಗ ಜನಾರ್ದನಾಚಾರ್ಯರು. ಹೌದು, ಇನ್ನೇನು ಹುಡುಗ ಬೆಳೆಯಬೇಕು ಅನ್ನುವಷ್ಟರಲ್ಲಿ ಅಪ್ಪ ಹೊರಟೇ ಬಿಟ್ರು. ವಿಧಿ ತುಂಬ ಕ್ರೂರ. ಅಪ್ಪನನ್ನು ಕಳೆದುಕೊಂಡ ಮೇಲೆ ತನ್ನ ಒಡ ಹುಟ್ಟಿದವರಿಗೆಲ್ಲ ತಾನೇ ತಂದೆಯ ಸ್ಥಾನದಲ್ಲಿ ನಿಂತು ಅವರನ್ನು ಬೆಳೆಸುವ ಜವಾಬ್ದಾರಿ ಹೊರಬೇಕಾಯಿತು. ಜೊತೆಗೆ ಪೂರ್ಣ ಕುಟುಂಬದ ಹೊಣೆ ಹೊತ್ತ ಒಬ್ಬ ಹುಡುಗ ತಾನೇನೋ ಮಾಡಬೇಕಲ್ಲ, ಅದಕ್ಕೋಸ್ಕರ ಒಂದು ಸಂಸ್ಥೆಯಲ್ಲಿ ಉದ್ಯೋಗಕ್ಕೆ ಸೇರುತ್ತಾರೆ. ಪ್ರಾಮಾಣಿಕವಾದ ದುಡಿಮೆಯನ್ನು ಮಾಡ್ತಾ ಮಾಡ್ತಾ ತಾನೂ ಒಂದು ಇಂತಹ ಸಂಸ್ಥೆಯನ್ನು ಕಟ್ಟಿದರೆ ಹೇಗೆ ಅಂತ ಯೋಚಿಸ್ತಾರೆ, ಕಟ್ಟುತ್ತಾರೆ ಕೂಡ. ಆ ಸಂಸ್ಥೆಯೇ ಬಾಜಾರ್ ಸಂಸ್ಥೆ. ತಾನು ದುಡಿಯುತ್ತಾ ಇದ್ದಂತಹ ಸಂಸ್ಥೆಯ ಆದರ್ಶಗಳನ್ನು ಮೈಗೂಡಿಸಿಕೊಂಡು ಹೊಸ ಸಂಸ್ಥೆಯನ್ನು ಕಟ್ಟುವುದರ ಮೂಲಕ ಅಲ್ಲಿ ನೂರಾರು ಜನಕ್ಕೆ ಉದ್ಯೋಗ ಕೊಟ್ಟವರು ಜನಾರ್ದನಾಚಾರ್ಯರು. ಮಾತ್ರವಲ್ಲ, ತನ್ನ ಸಂಸ್ಥೆಯ ಸಂಪಾದನೆಯ ಒಂದು ಭಾಗ ಅದು ನೊಂದವರಿಗೆ ಸಹಾಯವಾಗಿ ಹೋಗಬೇಕು ಅನ್ನುವ ಬಹಳ ದೊಡ್ಡ ಕನಸುಗಳನ್ನು ಕಟ್ಟಿಕೊಂಡವರು ಇವರೇ. ತನ್ನ ಸಂಸ್ಥೆಯಲ್ಲಿ ಸಾವಿರಾರು ಜನಕ್ಕೆ ಉದ್ಯೋಗ ಒಂದು ಕಡೆ, ಇನ್ನೇನು ಕೈಚಾಚಿ ಮನೆಯಂಗಳಕ್ಕೆ ಬಂದವರನ್ನು ಬರಿಗೈಯಲ್ಲಿ ಕಳಿಸಿದ್ದೇ ಇಲ್ಲ. ಹೀಗೆ ಜನಾರ್ದನಾಚಾರ್ಯರ ಬದುಕು ಸಾಗುತ್ತಾ ಬರುತ್ತದೆ. ತನ್ನ ತಮ್ಮಂದಿರು ಅಂದರೆ ತನ್ನ ಮಕ್ಕಳು ಅನ್ನೋ ಪ್ರೀತಿ ಆ ಪುಣ್ಯಾತ್ಮನಿಗೆ. ಜೊತೆಗೆ ಒಡ ಹುಟ್ಟಿದ ಸಹೋದರಿಯರ ಬಗೆಗೂ ಅದೇ ಕಾಳಜಿ. ಎಲ್ಲರೂ ಜೊತೆಯಾಗಿರಬೇಕು ಅಂತ ಹಂಬಲಿಸುತ್ತಲೇ ಅದೊಂದು ಕೂಡು ಕುಟುಂಬದ ಆದರ್ಶವನ್ನು ನಾಡಿಗೆ ಕೊಟ್ಟ ಹೆಗ್ಗಳಿಕೆ ಜನಾರ್ದನಾಚಾರ್ಯರಿಗೆ ಸಲ್ಲುತ್ತದೆ. ಈಗಾಗಲೇ ಹೇಳಿದ ಹಾಗೆ ಬಹಳಷ್ಟು ಬಾರಿ ವಿಧಿ ಯಾಕೆ ಕ್ರೂರಿಯಾಗಿ ಬಿಟ್ಟ ಅನ್ನುವ ಪ್ರಶ್ನೆ ನಮ್ಮನ್ನು ಕಾಡುತ್ತದೆ. ಬಂಧುಗಳೇ, ಹೀಗೆ ಕುಟುಂಬ ಪ್ರೀತಿಯನ್ನು ಕಟ್ಟಿಕೊಡುತ್ತಾ ಬಂದ, ಸಮಾಜಮುಖಿಯಾಗಿ ತನ್ನ ಬದುಕನ್ನು ಹರಿಯಬಿಟ್ಟ ಜನಾರ್ದನಾಚಾರ್ಯರು ನಮ್ಮೆಲ್ಲರನ್ನ ಬಿಟ್ಟು ಅಗಲಿಯೇ ಬಿಡ್ತಾರೆ. ಅಣ್ಣ ಹೊರಟ ಮೇಲೆ ಅಣ್ಣ ಮಾಡ್ತಾ ಇದ್ದ ಎಲ್ಲ ಸತ್ಕಾರ್ಯಗಳನ್ನು ಮುನ್ನಡೆಸಬೇಕಾದ ಜವಾಬ್ದಾರಿ ನಮ್ಮದ್ದು. ಅಣ್ಣ ತೋರಿಸಿಕೊಟ್ಟ ಕುಟುಂಬ ಪ್ರೀತಿಯ ಆದರ್ಶವನ್ನು ಮೈಗೂಡಿಸಿಕೊಳ್ಳಬೇಕಾದ ಹೊಣೆ ನಮ್ಮದ್ದು ಅಂತ ಈರುವರು ತಮ್ಮಂದಿರು ಗೋಪಾಲಕೃಷ್ಣ ಆಚಾರ್ಯ ಮತ್ತು ಸುಧಾಕರ ಆಚಾರ್ಯ ಅಣ್ಣ ಇಟ್ಟ ಹೆಜ್ಜೆಯನ್ನು ಅನುಸರಿಸಿ ಸಾಗುತ್ತಾರೆ. ಮಾತ್ರವಲ್ಲ, ಅಣ್ಣ ಸ್ಥಾಪಿಸಿದ ಸಂಸ್ಥೆ ಅದು ಜನರ ಕಲ್ಯಾಣಕ್ಕಾಗಿ ಈ ಊರಿಗೊಂದು ಕೊಡುಗೆಯಾಗಿ ಶಾಶ್ವತವಾಗಿ ಉಳಿಯಬೇಕು ಅನ್ನುವ ಯೋಚನೆ ಮಾಡುತ್ತಾ ಮಾಡುತ್ತಾನೆ ಬಾಜಾರ್ ಆಡಿಟೋರಿಯಂ ಅನ್ನುವ ಸಂಸ್ಥೆಯನ್ನು ಕಟ್ಟುತ್ತಾರೆ. ಉದ್ಯಮದ ದೃಷ್ಟಿಯಿಂದ ಮಾಡುವುದಾದರೆ ಇನ್ನೆಲ್ಲೋ ಮಾಡಬಹುದಾಗಿತ್ತಲ್ಲ. ಅಲ್ಲ, ನಮ್ಮ ಅಣ್ಣ ನಾವೆಲ್ಲ ಹುಟ್ಟಿ ಬೆಳೆದ ಈ ಊರಿನಲ್ಲೇ ಅಂಥದ್ದೊಂದು ವ್ಯವಸ್ಥೆ ಆಗಬೇಕು. ನಮ್ಮೂರಿನ ಜನ ಅದರ ಪ್ರಯೋಜನವನ್ನು ಪಡೆಯುವುದರ ಮೂಲಕ ಅವರು ಸಂತೋಷವಾಗಿರಬೇಕು, ನಮಗೆ ಒಳ್ಳೆಯದನ್ನು ಹಾರೈಸಬೇಕು ಅನ್ನುವ ಕನಸು ಮಾತ್ರ ಈ ಸಹೋದರರಿಗೂ ಇತ್ತು. ಇವತ್ತಿಗೆ ನಮ್ಮೂರಿನಲ್ಲಿ ಇಂಥದ್ದೊಂದು ಸಂಸ್ಥೆ ಇದೆ ಅನ್ನುವುದನ್ನು ಹೇಳಿಕೊಳ್ಳುವುದಕ್ಕೆ ಹೆಮ್ಮೆ ಪಡುವಂತೆ ಆಡಿಟೋರಿಯಂ ಅನ್ನು ಕಟ್ಟಿ ಬೆಳೆಸಿದ ಹೆಗ್ಗಳಿಕೆ ಈ ಸಹೋದರರಿಗೆ ಸಲ್ಲಬೇಕು. ಹಾಗಂತ ಇಷ್ಟು ಒಳ್ಳೆಯ ಕೆಲಸ ಮಾಡಿದ್ದೀರಿ ಅಂತ ಯಾರಾದರೂ ಕೈ ಕುಲುಕುವುದಕ್ಕೆ ಮುಂದಾದರೆ ಇದರಲ್ಲಿ ನಮ್ಮದ್ದೇನಿಲ್ಲ, ಎಲ್ಲ ನಮ್ಮ ಅಣ್ಣನದ್ದು ಅಂತ ಹೇಳ್ತಾ ಕೈ ಮುಗಿದು ನಡುಬಾಗಿಸಿ ನಿಂತವರು ಇದೇ ತಮ್ಮಂದಿರು. ಅಣ್ಣ ತಮ್ಮಂದಿರ ಸಾಂಗತ್ಯದಲ್ಲಿ ಸಾಗಿ ಬಂದ ಸತ್ಕಾರ್ಯಗಳು ಸಾವಿರ ಸಾವಿರ. ದೇವಸ್ಥಾನಗಳ ಜವಾಬ್ದಾರಿ, ಸಂಘ ಸಂಸ್ಥೆಗಳ ನಿರ್ವಹಣೆ, ತಮ್ಮ ಉದ್ಯಮದ ಮೂಲಕ ಸಮಾಜಕ್ಕೆ ಕೊಡುಗೆ, ಹೀಗೆ ಹತ್ತು ಹಲವಾರು ಕಾರ್ಯಗಳ ಮೂಲಕ ಅಣ್ಣನ ನೆನಪು ಚಿರಸ್ಥಾಯಿಯಾಗುವಂತೆ ಮಾಡಿದವರು ಇವರೇ ಸಹೋದರರು. ಬಾಜಾರ್ ಸಂಸ್ಥೆಯ ಮೂಲಕ ಮಾಡುತ್ತಾ ಬಂದ ಒಳ್ಳೆಯ ಕೆಲಸಗಳನ್ನು ಮೆಚ್ಚಿ ಉದ್ಯಮ ಕ್ಷೇತ್ರದ ಸಾಧನೆಗಾಗಿ ಗೋಪಾಲಕೃಷ್ಣಾಚಾರ್ ಅವರಿಗೆ ಗೌರವ ಡಾಕ್ಟರೇಟ್ ಪದವಿ ಸಿಕ್ಕಿತು. ಎಲ್ಲಿನ ಮಾರ್ನಬೈಲು, ಎಲ್ಲಿನ ಮೈಸೂರು? ವ್ಯಕ್ತಿಯೊಬ್ಬ ಸ್ಥಾಪಿಸಿದ ಸಂಸ್ಥೆ ಸತ್ಕಾರ್ಯಗಳನ್ನು ಮಾಡುತ್ತಾ ಬಂದರೆ ಸಮಾಜ ಗುರುತಿಸ್ತದೆ ಅನ್ನುವುದಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ ಬೇಕೆ? ಹೀಗೆ ಅಣ್ಣ ತಮ್ಮಂದಿರು ಜೊತೆಯಾಗಿ ಇಂತಹ ಕೆಲಸಗಳನ್ನು ಮಾಡ್ತಾ ಇರಬೇಕಿದ್ರೆ ಸಾಮಾಜಿಕವಾಗಿ ಅವರು ಕೊಟ್ಟ ಕೊಡುಗೆಗಳನ್ನು ಮತ್ತೆ ಮತ್ತೆ ಹೇಳಿ ಅಭಿನಂದಿಸಬೇಕು ಅಂತ ನಮಗನ್ನಿಸ್ತಾ ಇತ್ತು. ಅದೊಂದು ದಿನ ಗೋಪಾಲಕೃಷ್ಣ ಆಚಾರ್ಯರು ಕೂಡ ನಮ್ಮನ್ನು ಬಿಟ್ಟು ಹೊರಟೇ ಹೋದರು. ಆಗ ಎಲ್ಲ ಜವಾಬ್ದಾರಿಗಳನ್ನು ಹೆಗಲೇರಿಸಿಕೊಂಡು ಮುಂದೆ ನಿಂತವರು ಇದೇ ಸುಧಾಕರಾಚಾರ್ಯ. ಉದ್ಯಮವನ್ನು ಕಟ್ಟಿ ಬೆಳೆಸುವುದಕ್ಕೆ ಹಗಲಿರುಳು ಶ್ರಮಿಸಿದ ಈ ಪುಣ್ಯಾತ್ಮನನ್ನು ಹೋಗಿ ಒಳ್ಳೆಯ ಕೆಲಸ ಮಾಡ್ತಾ ಇದ್ದೀರಿ ಅಂದರೆ ಅವರು ಕೊಟ್ಟ ಉತ್ತರ ಏನು ಗೊತ್ತಾ? ನನ್ನದೇನಿಲ್ಲ, ಎಲ್ಲ ಅಣ್ಣಂದಿರದ್ದು. ಇದೇ ತಾನೇ ಜೀವನಾದರ್ಶ ಅಂದರೆ. ಹೌದು, ಎಲ್ಲವನ್ನೂ ಅಣ್ಣಂದಿರು ಮಾಡಿದ್ದಾರೆ, ಅವರ ಆಶೀರ್ವಾದ ಮಾಡಿಸ್ತದೆ ಅಂತ ಹೇಳ್ತಾ ಹೇಳ್ತಾ ಆವತ್ತು ಜನಾರ್ದನಾಚಾರ್ಯರು ಸ್ಥಾಪಿಸಿದ ಬಾಜಾರ್ ಸಂಸ್ಥೆ ಇವತ್ತಿನವರೆಗೆ ಉಳಿದು ಬೆಳೆದು ಬಾಳುವುದಕ್ಕೆ ಸುಧಾಕರಾಚಾರ್ಯರ ಕೊಡುಗೆ ಇದೆ ಅನ್ನುವುದನ್ನು ಮರೆಯುವಂತಿಲ್ಲ. ಅದರ ಫಲಶ್ರುತಿಯಾಗಿಯೇ ಇವತ್ತಿಗೆ BAZAR GARDEN ಅನಾವರಣಗೊಳ್ಳುತ್ತಾ ಇದೆ.
ಹಾಗಂತ ಜನಾರ್ದನಾಚಾರ್ಯರು ಇಲ್ಲೇ ಇದ್ದಾರೆ. ಇಲ್ಲೇ ಕಾಣುವ ಬೆಳಕಿನ ಕಿರಣಗಳಲ್ಲಿ, ಇಲ್ಲೇ ಇರುವ ಹಸಿರೆಲೆಗಳಲ್ಲಿ ಅವರ ನಗು ನಮಗೆ ಸ್ಪಷ್ಟವಾಗಿ ಕಾಣಿಸ್ತದೆ. ಜೊತೆ ಜೊತೆಗೆ ಗೋಪಾಲಕೃಷ್ಣ ಆಚಾರ್ ಕೂಡ ಅಣ್ಣನ ಹಿಂದೆ ನಿಂತು ಅದೇ ನಗುವನ್ನು ಸೂಸುತ್ತಿದ್ದಾರೆ ಅಂತ ನಮಗನ್ನಿಸ್ತದೆ. ಇದೆಲ್ಲವನ್ನೂ ಕಂಡು ಅಲ್ಲೆಲ್ಲೋ ನಾನು ಮಾಡಿದ ಪ್ರಯತ್ನ ಸಾರ್ಥಕವಾಯಿತು ಅಂತ ಕಣ್ಣುಗಳು ತೇವಗೊಂಡಂತೆ ನಿಂತವರು ಸುಧಾಕರಾಚಾರ್. ಬಂಧುಗಳೇ, ಇದೊಂದು ಉದ್ಯಮವಾಗಿ ಕಾಣಿಸಿಕೊಂಡದ್ದಲ್ಲ, ಬದಲಾಗಿ ಇದು ನಮ್ಮ ಊರಿಗೊಂದು ಕೊಡುಗೆ ಅನ್ನುವ ಭಾವನೆಯಿಂದ ಲೋಕಾರ್ಪಣೆಗೊಂಡಿದೆ. ನೆನಪಿರಲಿ ಸ್ನೇಹಿತರೆ, ಬಜಾರ್ ಸಂಸ್ಥೆ ಕಟ್ಟಿದ ಕನಸುಗಳು ಸಾಕಾರಗೊಳ್ಳುತ್ತಾ ಗೊಳ್ಳುತ್ತಾ ಸಾಗಿ ಬಂದ ಸೇವಾ ಕಾರ್ಯಗಳು ಇನ್ನು ಮುಂದಕ್ಕೂ ನಿರಂತರವಾಗಿ ನಡೆಯಬೇಕು. ಅದು ನಡೆಯುವುದಕ್ಕೆ ನಾವು ನೀವು ಬೆಂಬಲವಾಗಿ ನಿಲ್ಲಬೇಕು. ಯಾಕೆ ಹೇಳಿ? ನಮ್ಮ ಊರಿನ ಮನೆತನವೊಂದು ಹೀಗೆ ಸೇವಾ ಕಾರ್ಯಗಳ ಮೂಲಕ ಆಗಸದೆತ್ತರಕ್ಕೆ ಬೆಳೆದು ನಿಂತಿದೆ ಅನ್ನುವುದಾದರೆ ನಾವು ನೀವು ಎದೆಯುಬ್ಬಿಸಿ ಹೆಮ್ಮೆಯ ಮಾತುಗಳನ್ನಾಡಬೇಕಲ್ಲ. ನಮ್ಮೂರಿನಲ್ಲಿ ನೊಂದವರಿಗೆ ಸಹಾಯ ಹಸ್ತ ನೀಡುವ ಮನೆತನ ಬೆಳಗಲಿ ಅಂತ ಹಾರೈಸಬೇಕಲ್ಲ. ಹಾಗಾಗಿಯೇ ಬಾಜಾರ್ ಸಂಸ್ಥೆಗಳನ್ನು ನೀವು ಬೆಳೆಸಬೇಕು, ನೀವು ಉಳಿಸಬೇಕು. ಆ ಮನೆತನ ಯಾವತ್ತೂ ನಮ್ಮ ಜೊತೆ ಸಾಗಿ ಬರುತ್ತದೆ. ಅದಕ್ಕಾಗಿಯೇ ಬಂದಿರುವ ನಿಮ್ಮನ್ನು ಬಾಜಾರ್ ಸಂಸ್ಥೆ ತೆರೆದ ಬಾಹುಗಳಿಂದ ಸ್ವಾಗತಿಸ್ತದೆ. ಬನ್ನಿ, ಜೊತೆಯಾಗಿ ಮುನ್ನಡೆಯೋಣ.